ಕಂಗ್ರಾಚ್ಯುಲೇಷನ್ ಸರ್ ಕಂಗ್ರಾಚ್ಯುಲೇಷನ್ ಸರ್ ಮೊದಲಿಗೆ ನಮ್ಮ ಭಾಷಾ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಸಲ ದೃಷ್ಟಿ ತಗೋದ್ ಬಿಡೋಣ ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಡಿರ ಸರ್ ನಿಮಗೆ ನಿಮ್ಗೆ ಸಿಕ್ಕಾಬೇ ಇವಾಗ ನೀವು ನಿಮ್ಮ ಅಭಿಮಾನಿಗಳು ಸರ್ ಎಲ್ಲ ಹೇಳ್ತಿದ್ದೀರಿ ನಿಮಿಷ ಹಿಂದೆ ಪ್ಲೀಸ್ ಪ್ಲೀಸ್ ಸೌಂಡ್ ಕಟ್ ಆಗುತ್ತೆ ಪ್ಲೀಸ್ ಪ್ಲೀಸ್ ಇಲ್ಲಿ ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ ಇಲ್ಲಿ ಕನ್ನಡಕ್ಕೆ ಕನ್ನಡಕ್ಕಿಷ್ಟ ಧ್ವನಿ ಇರೋದು ಇದು ಹೆಂಗ ಸೌಂಡ್ ಸರ್ ಕನ್ನಡ ಸೌಂಡ್ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿಂತ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡದಂತ ನನ್ನ ಎಲ್ಲ ಕೋ ಆಕ್ಟರ್ಸ್ ಟೆಕ್ನಿಷಿಯನ್ಸ್ ನನ್ನ ಟಿ ಆರ್ ಜಿ ಮಿತ್ರರು ನನ್ನ ನಿರ್ದೇಶಕರು ಕಲೈಪುಲೆ ತಾನು ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೇನೆ ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ಯಾರು ತಳ್ಳಬೇಡಿ ನಾನು ಇಲ್ಲಿಗೋಸ್ಕರನೇ ಬಂದಿರೋದು ತಳ್ಬೇಡಿ ಥ್ಯಾಂಕ್ ಯು ಮ್ಯಾಕ್ಸ್ ನೋಡಿದ್ರಾ ಇದು ಓ ಅಂದಿದ್ದು ನೋ ಅಂದಿದ್ದು ಓ ಅನ್ಬೇಡಿ ಒಂದು ಕೆಲಸ ಮಾಡಿದ್ರೆ ನೋವಿಂದ ನೋಡಿದ್ರೆ ಏ ಅಂತ ಹೇಳಿ ನಮ್ಮ ನಿರ್ದೇಶಕರಿಗೆ ಬಿಜಯ್ ಥ್ಯಾಂಕ್ ಯು ಸೊ ಥ್ಯಾಂಕ್ ಯು ಗಿವಿಂಗ್ ಫಾರ್ ದಿಸ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮ್ಯಾಕ್ಸ್ ಟು ಮೀ ಅಂಡ್ ಮೀರಿಬಾಡಿ ಥ್ಯಾಂಕ್ ಯು ಸೋ ಮಚ್ कुडली सर प्रसि सर ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ ಅದಕ್ಕೆ ಕ್ಷಮಿಸ್ಬಿಡಿ ಬಟ್ ನಾನು ಹೇಳಿದ್ದೆ ನಮ್ಮ ತಂಡ ನೈಟಾಗಿ ಬದಲು ಲೇಟೆಸ್ಟ್ ಆಗಿ ಬರ್ತೀನಿ ಅಂತ ಆ ಮಾತು ಉಳಿಸ್ಕೊಂಡಿದ್ದೀನಿ ಎರಡನೇದು ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿನಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನ ಉಳಿಸ್ಕೊಂಡಿದ್ದೀನಿ ವಿಜಯ್ ನಿಮ್ಮೂರಲ್ಲಾದ್ರೂ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅದನ್ನು ಉಳಿಸ್ಕೊಂಡಿದ್ದೀನಿ ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ ನಾನು ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗಿದ್ದು ಪಿ ಆರ್ ಮಾಡೋದಕ್ಕೆ ಒಂದು ಪಬ್ಲಿಷಸ್ ಮಾಡೋದಕ್ಕೆ ನೀವೆಲ್ಲಾರದಕ್ಕೆ ಸಹಕಾರ ಕೊಡೋದಕ್ಕೆ ಥ್ಯಾಂಕ್ ಯು ಆಲ್ ಆ ಲವ್ ಯು ಥ್ಯಾಂಕ್ ಯು ಸೋ ಯು ರಿಯಲಿ ಥ್ಯಾಂಕ್ ಯು ಎರಡನೇದಾಗಿ ಲೇಟ್ ಆಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಹತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದಕ್ಕೆ ನಿಮ್ಮ ಎಲ್ಲಾರದು ಥ್ಯಾಂಕ್ ಯು ಯು ಜಿ ಟಿ ಮಾಲಿನ ವ್ಯವಸ್ಥೆಗೆ ಥ್ಯಾಂಕ್ಸ್ ಹೇಳ್ತಾ ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಅವರೇ ಪ್ರವೀಣ್ ಅವರೇ ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ ಸರ್ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಕರೆಸಿದ್ದಕ್ಕೆ ಹೇಳ್ತಾ ಐ ವಿಶ್ ಮೈ ಆಲ್ ಮೈ ಟೀಮ್ ಆಫ್ ವಂಡರ್ಫುಲ್ ಪೀಪಲ್ ಐ ವಿಶ್ ಯು ಆಲ್ ದಿ ಬೆಸ್ಟ್ ಫ್ರಮ್ ನವನ್ ಸಂಯುಕ್ತ ಸುಕೃತ ಸರ್ ವಿಜಯ್ ನಿಮ್ಗೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ ಥ್ಯಾಂಕ್ ಯು ಲವ್ ಥ್ಯಾಂಕ್ ಯು ಓಕೆ ವಿಜಯ್ ಸರ್ ಅವರನ್ನ ಕಾರ್ತಿಕ್ ಸರ್ ಯೋಗಿ ಸರ್ ಇಡೀ ಸಿನಿಮಾ ತಂಡದವರು ಸುಕೃತ ದಯವಿಟ್ಟು ಬನ್ನಿ ಸಂಯುಕ್ತ ಅವರು ಗೋವಿಂದ್ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ ಇಡೀ ವಿಜಯ್ ಸರ್ ಪ್ಲೀಸ್ ನಾಗಾರ್ಜುನ್ ಸುಜಿತ್ ಅಭಿಜಿತ್ ದಯವಿಟ್ಟು ಎಲ್ರು ವೇದಿಕೆಗೆ ಬನ್ನಿ ಅನನ್ಯ ಪ್ಲೀಸ್ ಸರ್ ಹೇಳಕ್ ಮರ್ತ್ಬ ಸಿನಿಮಾಗೆ ನಿರ್ಮಾಣ ಮಾಡಿದಂತ ಕಾಂಗ್ರೆಸ್ ಆಯ್ತಾ ಶ್ರೀರಾಮ್ ಅವರೇ थँक्यू सर तुम्ही सुंदर सिनेमा आतिरलेला.ंना स्नेहितनदांत चक्रवर्ती ಎಲ್ಲಾದ್ರು ಥँक्यू सर. ತುಂಬಾ ಸಪೋರ್ಟ್ ಮಾಡಿದ್ರಲ್ಲ ಬಿಗ್ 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 ಥ್ಯಾಂಕ್ಸ್ ಟು ವಾಕರ್ ರಾಕ್‌ಲೈನ್ ವಿಕ್ರಮ್ ಶೋರೆ. ಯು ಮೇಡ್ ದ ಸಬ್ಬನ್. ವನ್ಸ್ ಮೋರ್ ಎಲ್ಲಾರ್ಗೂ लवली. ಮ್ಯಾಕ್ಸಿ ಗೋಸ್ಕರ ಒಂದಸತೆ ಮ್ಯಾಕ್ಸಿಮಮ್ ಸೌಂಡರ್ಲಿ. ಥ್ಯಾಂಕ್ ಯು. ಸರ್ ಹೇಳಿದ್ರು ಮ್ಯಾಕ್ಸಿಮಮ್ ಸೌಂಡ್ ಬರಲಿ ಅಂತ ಸೈಗ ಈಗ ನಮ್ಮ ಬಾಚಾ ಕಿ ಒಂದ್ಸಲ ಮ್ಯಾಕ್ಸಿಮಮ್ ಸೌಂಡ್